Hi, welcome back to our channel Harini Selvakumar Natural Life Kannada vlog. ಇದು ವ್ಲಾಗ್ ಬಂದು ಕ್ರಿಸ್ಮಸ್ ಹಬ್ಬಕ್ಕೆ ನಾನು ಮನೆಯನ್ನು ಕ್ಲೀನ್ ಮಾಡಿಕೊಂಡು ಹಾಗೆ ಒಂದು ಸ್ವಲ್ಪ ಥಿಂಗ್ಸ್ಗಳನ್ನ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಸೊ ನನಗೆ ಹೇಗೆ ಬೇಕೋ ಹಾಗೆ. ಆಮೇಲೆ ನಾವು ಈ ಮನೆಗೆ ಬಂದಾಗ ಒಂದು ಸ್ವಲ್ಪ ನಾನು ಅಕ್ಯೂರಿಯಸಿಯಾಗಿ ಥಿಂಗ್ಸ್ಗಳನ್ನ ಇಟ್ಟಿರಲಿಲ್ಲ. ಸೊ ಹೇಗೆ ಹೇಗೆ ಯಾವ್ಯಾವ ಥಿಂಗ್ಸ್ಗಳು ಹೇಗೆ ಹೇಗೆ ಹಿಡಿಯುತ್ತೋ ಹಾಗೆ ಇಟ್ಬಿಟ್ಟಿದ್ದೆ. ಬಟ್ ಒಂದು ಕಂಫರ್ಟ್ ಝೋನಲ್ಲಿ ನಾನು ಇಟ್ಟಿರಲಿಲ್ಲ. ಆ್ಯಂಡ್ ಅದನ್ನು ಸರಿ ಮಾಡ್ಕೊಳ್ಳೋದಕ್ಕೂ ನನಗೆ ಟೈಮ್ ಇರಲಿಲ್ಲ. ಸೊ ಇದ್ದಂಗೆ ಇರಲಿ ಅಂತ ಹೇಳಿಬಿಟ್ಟು ಹಾಗೆ ಕಾಲ ಕಳೆದಿದ್ದಾಯಿತು. ಬಟ್ ಈಗ ಕ್ರಿಸ್ಮಸ್ ಹಬ್ಬ ಬಂದಿದೆ, ಆಮೇಲೆ ಸ್ವಲ್ಪ ಜಾಗ ಬೇಕಾಗುತ್ತೆ. ಜಾಗ ಕನ್ಸಿಸ್ಟೆಡ್ ಆದರೆ ಹಿಂಸೆ ಆಗುತ್ತೆ. ಸೊ ನೆಂಟರು ಬರಲಿ, ಫ್ರೆಂಡ್ಸ್ ಬರಲಿ, ಯಾರೇ ಬರಲಿ, ಸೊ ಸ್ವಲ್ಪನಾದರೂ ಕೂರೋಕ್ಕೆ ನಿಲ್ಲೋದಕ್ಕೆ ಜಾಗ ಇರಬೇಕು. ಬಟ್ ನಾವಿರೋದು ಒಂದು ಸಿಂಗಲ್ ಬೆಡ್ರೂಮ್ ಮನೆ ಆದರೂ ಕೂಡ ಹಾಲು, ರೂಮು ಎಲ್ಲ ಒಂದೊಂದು ಚಿಕ್ಕ ಚಿಕ್ಕದಾಗಿ ಇದೆ. ಸೊ ಹಾಗಾಗಿ ಒಂದು ಸ್ವಲ್ಪ ಕನ್ಸಿಸ್ಟೆಡ್ ಆಗುತ್ತೆ. ಸೊ ರೆಂಟೆಡ್ ಹೌಸ್ ಅಂತ ಅಂದಾಗ ರೆಂಟೆಡ್ ಹೌಸ್ ಹೇಗಿದೆಯೋ ಅದಕ್ಕೆ ನಾವು ಹೊಂದ್ಕೋಬೇಕು ಹೊರತು ನಮಗೆ ಮನೆ ಯಾವತ್ತೂ ಹೊಂದ್ಕೊಳ್ಳಲ್ಲ. ಹಾಗಾಗಿ ಈ ಪರಿಸ್ಥಿತಿಯಲ್ಲಿ ನಾನೀಗ ಈ ಥರ ಡೆಕೋರೇಷನ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ಇದಾಗಿದೆ, ಸೊ ನೋಡ್ಕೊಂಡು ಬನ್ನಿ. ಡೆಕೋರೇಷನ್ ಮಾಡೋದಕ್ಕೆ ಎಷ್ಟು ಖುಷಿ ಪಡ್ತೀನೋ ಅಷ್ಟು ದೇವರು ಚೆನ್ನಾಗಿ ಡೆಕೋರೇಷನ್ ಆಗ್ತದೆ. ಸೊ ಈ ಥರ ಆಗ್ತಾ ಇದೆ ಈಗ. ಓಕೆ, ಈಗ ನಾನು ನನ್ನ ಮನೆಯ ಥಿಂಗ್ಸ್ಗಳನ್ನೆಲ್ಲ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಸೊ ನನಗೆ ಟೈಮ್ ಇಲ್ಲದೆ, ಈಗಲೂ ಟೈಮ್ ಇಲ್ಲ ಆ್ಯಕ್ಚುಲಿ, ಆದರೆ ಹಬ್ಬ ಅಲ್ವಾ ಅಂತ ಹೇಳಿ ಸೊ ಲೇಟ್ ಆಗ್ತಿದೆ. ದಿನಾ ನೈಟ್ ಮಲಗೋದು ಲೇಟ್ ಆಗ್ತಿದೆ. ಸೊ ನಿದ್ದೆ ಶಾರ್ಟೇಜ್ ಆಗಿದೆ, ಟಯರ್ಡ್ ಆಗ್ತಿದೆ. ಸೊ ಆಫೀಸು, ಆಫೀಸ್ ವರ್ಕು, ಮನೆ, ಮನೆ ವರ್ಕು, ನಿಜವಾಗ್ಲೂ ಒಂಥರ ಟಯರ್ಡ್ ಆಗಿಬಿಟ್ಟಿದೆ. ಬಟ್ ಆದರೂ ನಿಲ್ಸೋ ಹಾಗಿಲ್ವಲ್ಲ, ಹಬ್ಬ ಮಾಡಲೇಬೇಕಲ್ಲ ಅಂತ ಹೇಳಿ ಸೊ ಎಲ್ಲ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಸೊ ನಿಜವಾಗ್ಲೂ ಒಂದು ಥಿಂಗ್ಸನ್ನು ಇನ್ನೊಂದು ಸೈಡಿಗೆ ತೊಗೊಂಡೋಗ್ಬೇಕಂತಂದ್ರೂ ತುಂಬಾ ಹಿಂಸೆ ಆಗುತ್ತೆ. ಆದ್ರೂ ಶಿಫ್ಟ್ ಮಾಡಲೇ ಬಿಡಬೇಕು ಅಂತ ಹೇಳಿ ಮನ್ಸು ಮಾಡಿ ರೆಡಿ ಮಾಡ್ಕೋತಿದ್ದೀನಿ. ಯಾಕಂದರೆ ನಾನು ಎಷ್ಟೊಂದು ಸಾರಿ ಅನ್ಕೋತಿದ್ದೆ, ನನಗೆ ಮನೆ ಆಫೀಸಿಂದ ಮನೆಗೆ ಬಂದ ತಕ್ಷಣ ಮನೆ ಒಂದು ಕಂಫರ್ಟ್ ಝೋನಾಗಿ ಕಾಣಿಸ್ಬೇಕು. ಬಟ್ ನನಗೆ ಆ ಫೀಲೇ ಆಗ್ತಿರ್ಲಿಲ್ಲ, ಏನೋ ಒಂಥರ ಅನ್ಕಂಫರ್ಟಬಲ್ ಆಗ್ತಿತ್ತು. ಯಾಕಂದರೆ <clears throat> ನಾನು ಅಷ್ಟು ನೀಟಾಗಿ ಜೋಡಿಸ್ಕೊಂಡಿರಲಿಲ್ಲ. ಸೊ ಯಾವಾಗಲೂ ಅದೊಂದು ಫೀಲ್ ಇರ್ತಿತ್ತು. ಸೊ ಒಂಥರ ಅನ್ಕಂಫರ್ಟಬಲ್ ಆಗ್ತಿದೆಯಲ್ಲ ಆಗ್ತಿದೆಯಲ್ಲ ಅಂತ ಫೀಲ್ ಆಗ್ತಿತ್ತು. ಬಟ್ ಈ ಒಂದು ಹಬ್ಬ ಟೈಮಲ್ಲಾದರೆ ಇದನ್ನೆಲ್ಲ ಚೇಂಜ್ ಮಾಡ್ಕೊಂಬಿಡ್ಬೇಕು, ಸೊ ಒಂದು ಕಂಫರ್ಟ್ ಫೀಲ್ ಮಾಡಲೇಬೇಕು ಮನೇನ ಅಂತ ಹೇಳಿ ಕಷ್ಟಪಟ್ಟು ಎಲ್ಲ ಚೇಂಜ್ ಮಾಡ್ತಾಯಿದ್ದೀನಿ. ಸೊ ನಿಜವಾಗ್ಲೂ ಒಂದು ಹೊಸ ಮನೆಗೆ ಶಿಫ್ಟ್ ಆಗಿರೋ ಫೀಲ್ ಆಗಿಬಿಡ್ತಾಯಿದೆ ನನಗೆ.
ನಿಜವಾಗ್ಲೂ ಈ ಹಬ್ಬದ ಕೆಲಸಗಳು ಅಂತಂದರೆ ಹಾಗೇನೆ ಅಲ್ವಾ. ಸೊ ಬಟ್ಟೆ ಬೆಳಗ್ಗೆ ಹೊತ್ತು 6 ಗಂಟೆಗೆ ಎದ್ದು ಬಟ್ಟೆ ವಾಶ್ ಮಾಡಿರೋದನ್ನು ಒಣಗಾಕಬೇಕು, ಮತ್ತು ಅದನ್ನು ಮಡ್ಸ್ಕೊಂಬರ್ಬೇಕು, ಮತ್ತು ಮನೆ ಕೆಲಸ, ತಿಂಡಿ ಕೆಲಸ. ನಿಜವಾಗ್ಲೂ ಏನು ನಾನು ಹೇಗೆ ಇದನ್ನೆಲ್ಲ ನಿಭಾಯಿಸ್ಕೊತಾ ಇದ್ದೀನಿ, ನಾನೇ ನಿಭಾಯಿಸ್ಕೊತಾ ಇದ್ದೀನಾ ಅಂತ ಒಂದು ನನ್ನ ಟೈಮ್ ಕ್ವಶನ್ ಆಗಿಬಿಡುತ್ತೆ. Hi, good evening, welcome back to our channel Harini Selvakumar Natural Life Kannada vlog. So ಇವತ್ತು ಫ್ರೈಡೇ ಈವ್ನಿಂಗ್ ಆಗಿದೆ. ಸೊ ಮನೆಯಲ್ಲೆಲ್ಲ ಈಗ ನೆನ್ನೆ ಎಲ್ಲ ಥಿಂಗ್ಸ್ ತೊಗೊಬಂದು ಅಲ್ಲಿ ಇಟ್ಟಿದ್ದಾಯಿತು. ಸೊ ಮನೆ ಫುಲ್ಲು ಚೇಂಜ್ ಮಾಡಿ ಡೆಕೋರೇಷನ್ ಮಾಡ್ತಾಯಿದ್ದೀನಿ ಹಬ್ಬಕ್ಕೆ. ಸೊ ಹಾಗಾಗಿ ಸಖತ್ತು ದಿನ ಆಫೀಸಿಂದ ಬರೋ ಒಂದು ಕೆಲಸ ಮಾಡೋದು, ಮಲಗೋದು, ಎದ್ದು ಓಡೋದು, ಈ ಥರ ಆಗ್ತಿದೆ. ಸೊ ನನಗೆ ನನ್ನ ಫೇಸಲ್ಲಿ ಟಯರ್ಡ್ನೆಸ್ ನಿಮಗೆ ಕಾಣಿಸ್ತಾ ಇದೆ. ಸೊ ನಿದ್ದೆ ಎಲ್ಲ ಸಾಲ್ಟೇಜ್. ಆದರೂ ಏನು ಮಾಡೋದು, ಇರೋ ಟೈಮಿಂಗಲ್ಲಿ ಮಾಡ್ಕೋಬೇಕಲ್ಲ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಇವತ್ತು ಈ ಕಡೆ ಡೆಕೋರೇಷನ್ ಮುಗಿಸ್ಬೇಕು. ಇಲ್ಲೊಬ್ಳು ತಿಮ್ಮಿ ತಿಂತಾ ಕೂತಿದ್ದಾಳೆ ಡೆಕೋರೇಷನ್ ಮಾಡು ಅಂದರೆ. ಈ ತಿಮ್ಮಿ ತಿನ್ನೋದಕ್ಕೆ ಡೆಕೋರೇಷನ್ ಮಾಡು ಅಂದರೆ ತಿಂತಾ ಕೂತಿದ್ದಾಳೆ ಹಪ್ಳನ.
That is my weakness.
So ನೆನ್ನೆಲ್ಲ ಅದು ಬೀರು, ಡ್ರೆಸ್ಸಿಂಗ್ ಟೇಬಲ್ ಎಲ್ಲ ಒಳಗಡೆ ಇತ್ತು.
ಸುಸ್ತಾಗಿದೆ.
ಸೊ ಇಲ್ಲೊಂದು ದಿವಾನ್ ಕಾಟಿತ್ತು. ಸೊ ಹಾಲಲ್ಲಿ ಸ್ವಲ್ಪ ಕನ್ಸಿಸ್ಟೆಡ್ ಆಗುತ್ತೆ ಜಾಗ ಅಂತ ಹೇಳಿ ಏನು ಮಾಡಿದೆ, ಚೇಂಜ್ ಮಾಡಿದೆ. ಯಾಕಂದರೆ ನೆಂಟರೆಲ್ಲ ಬರ್ತೀನಿ ಅಂತ ಹೇಳಿದ್ದಾರೆ, ನೋಡೋಣ. ಸೊ ಬಂದರೆ ಅಕಸ್ಮಾತು ಜಾಗ ಸಾಲಲ್ಲ, ಕೂರಕ್ಕೂ ನಿಲ್ಲಕ್ಕೂ ಜಾಗ ಇಲ್ಲ. ಸೊ ರೆಂಟೆಡ್ ಹೌಸ್ ನಾವು ಜೀವನ ಮಾಡೋದಕ್ಕೆ ಮಾತ್ರ ಮಾಡ್ಕೊಳಕ್ಕಾಗೋದು, ಬಟ್ ಅದರ್ವೈಸ್ ನೆಂಟರು ಗಿಂಟ್ರು ಬಂದಾಗ ಸ್ವಲ್ಪ ಜಾಗ ಬೇಕಾಗುತ್ತೆ. ಅದರಲ್ಲೂ ನಮ್ಮ ಮನೇಲಿ ಸ್ವಲ್ಪ ಎಲ್ಲ ಫ್ರೀಯಾಗಿರಬೇಕು ಅಂತ ಕೇಳ್ತಾರೆ. ಈ ಕನ್ಸಿಸ್ಟೆಡ್ ಜಾಗ ಎಲ್ಲ ನೋಡಿದಾಗ ಅವ್ರಿಗೂ ಹಿಂಸೆ ಆಗುತ್ತೆ ಕೂರಕ್ಕೆ ನಿಲ್ಲಕ್ಕೆ ಅಂತ ಹೇಳಿ ಚೇಂಜ್ ಮಾಡ್ತಾಯಿದ್ದೀನಿ. ಹಾಂ, ಕ್ರಿಸ್ಮಸ್ ಡೆಕೋರೇಷನ್ಸ್ ಮಾಡೋದು ನಿಜವಾಗ್ಲೂ ಸುಲಭದ ಕೆಲಸ ಅಲ್ಲ, ಸಖತ್ತು ಟಫ್ ಇರುತ್ತೆ, ಮತ್ತು ಎಂಜಾಯ್ ಮಾಡ್ಕೊಂಡು ಮಾಡ್ಬೇಕು ಅದನ್ನೆಲ್ಲ. ಸೊ ಮಾಡ್ತಾಯಿದ್ದೀನಿ. ಹಾಗೆ ಬಟ್ಟೆ ಎಲ್ಲ ಒಗ್ದಾಯಿತು. ಸೊ ಅದನ್ನೆಲ್ಲ ಸಂಜೆ ಹೋಗಿ ಮೇಲ್ಗಡೆ ಒಣಗಾಕ್ಬಿಟ್ಟು ಬಂದೆ. ಸೊ ವಿಡಿಯೋನ ನಾನು ತೋರಿಸ್ತೀನಿ. ಈಗ ಸ್ಕ್ರೀನ್ ಕೂಡ ಚೇಂಜ್ ಮಾಡಿದೆ, ಕರ್ಟನ್ ಹಾಕಿದೆ. ಸೊ ಇದು ಎಕ್ಸಿಬಿಷನಿಂದ, ಮೈಸೂರು ಎಕ್ಸಿಬಿಷನಿಂದ ತಂದಿದ್ದಲ್ಲ. ಸೊ ಈ ಕರ್ಟನ್ ಕೂಡ ಚೇಂಜ್ ಮಾಡಿದೆ. ಸೊ ಇದೊಂದು ವೀಲ್ ಚೇರು ಸ್ಟ್ಯಾಂಡು ಬೇಡ ಅಂತ ಹೇಳಿ ಮೇಲೆ ಹಾಕೋಣ ಅಂತ ಹೇಳಿ ನಾಳೆ ಅದನ್ನು ಮೇಲೆ ಹಾಕ್ತಾಯಿದ್ದೀನಿ. ಸೊ ಪ್ಲೇಸ್ ಇಲ್ಲ, ಮತ್ತು ಸ್ವಲ್ಪ ಕಾಲು ಹೋಗಿದೆ ಅದು, ಹಾಗಾಗಿ ಸೊ ಮೇಲ್ಗಡೆ ಹಾಕೋಣ ಅಂತ ಹೇಳ್ಬಿಟ್ಟು. ಸೊ ಹೀಗೆ ನಡೀತಾ ಇದೆ ನಮ್ಮ ಒಂದು ಕ್ರಿಸ್ಮಸ್ ಡೆಕೋರೇಷನ್ ಪ್ಲ್ಯಾನ್ನು.
ಹಾಗಾಗಿ ಇಷ್ಟು ನಡೀತಾ ಇದೆ. ಏ ಟೈಸನ್, ಮಧ್ಯದಲ್ಲಿ ನಿಂದು ಬೇರೆ ಗಲಾಟೆನಾ? ಸುಮ್ಮನೆ ಇರಬೇಕು. ಏನದು, ಏನು ಪ್ರಾಬ್ಲಮ್ ಈಗ? ನೈಟ್ ಅಲ್ವಾ? ನೈಟಲ್ಲಿ ನಿನ್ನೆ ಒಳಗಡೆ ಬಿಡದೆ ಏನು ಹೊರಗಡೆ ಬಿಡೋಕ್ಕಾಗುತ್ತಾ? ಏನಕ್ಕೆ ಕಿರ್ಚ್ತೀಯ? ಸೌಂಡ್ ಬರಬಾರ್ದು ನನಗೆ. ಇಷ್ಟೆಲ್ಲ ಆಗ್ತಾಯಿದೆ. ಸೊ ಹಬ್ಬ ಎಲ್ಲ ಆದಮೇಲೆ ನಿಮಗೊಂದು ಹೋಮ್ ಟೂರ್ ಮಾಡ್ತೀನಿ, ನಾನು ಹೇಗೆ ಇದೆಲ್ಲ ಚೇಂಜ್ ಮಾಡಿದ್ದೀನಿ ಅಂತ ಹೇಳಿ. ಸದ್ಯಕ್ಕೆ ನಾನೀಗ ಡೆಕೋರೇಷನ್ಗೆ ನಾನು ಹೇಗೆ ಮನೆಯೆಲ್ಲ ಚೇಂಜ್ ಮಾಡ್ತಾಯಿದ್ದೀನಿ ಅಂತ. ಸೊ vlog ಸ್ವಲ್ಪ ಡಿಫ್ರೆಂಟ್ ಆಗಿದ್ದರೆ ನಿಮಗೂ ನೋಡೋಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿ ಇದನ್ನೆಲ್ಲ ವೀಡಿಯೋ ಮಾಡ್ತಾಯಿದ್ದೀನಿ. ಟೈಮ್ ಇಲ್ಲ, ಸೊ ರಜಾ ಇಲ್ಲ, ಹಾಗಾಗಿ ಇರೋ ಸಮಯದಲ್ಲೇ ಎಲ್ಲ ಡೆಕೋರೇಷನ್ಸ್ ಮಾಡ್ತಾಯಿದ್ದೀನಿ. ಕಣ್ಣಂತೂ ನಿದ್ದೆಯಿಂದ ತುಂಬಿದೆ. ಸೊ ಇಲ್ಲಿ ಡೆಕೋರೇಷನ್ ಮಾಡ್ತೀನಿ, ಲೇಟ್ ನೈಟ್ ಮಲಗ್ತಾ ಇದ್ದೀನಿ, ಮತ್ತು ಅಲ್ಲೆಲ್ಲ ಹೋಗಿ ವರ್ಕ್ ಮಾಡ್ತೀನಿ. ಅದಕ್ಕೆ ಒಂದು ಸ್ವಲ್ಪ ಟಯರ್ಡ್ ಆಗಿದೆ ಅಷ್ಟೇ, ಇನ್ನೇನಿಲ್ಲ. ಅದು ಬಿಟ್ಟರೆ ಮನಸ್ಸಲ್ಲಿ ಖುಷಿ ಇದೆ, ಹಬ್ಬ ಆಚರಿಸಲೇಬೇಕು. ಸೊ ಅದೊಂದು ಎಕ್ಸೈಟ್ಮೆಂಟ್ ಅಲ್ಲ, ಸೊ ವರ್ಷಕ್ಕೊಂದ್ಸತಿ ಬರೋ ಹಬ್ಬ. ಹಾಗಾಗಿ ನನಗೆ ಮುಖ್ಯವಾಗಿ ದೇವ್ರ ಬ್ಲೆಸ್ಸಿಂಗ್ಸ್ ಬೇಕು, ಅದಕ್ಕೋಸ್ಕರ ಇಷ್ಟೊಂದು ಶ್ರಮ ಅಷ್ಟೆ. ದೇವರು ಪ್ರತಿ ವರ್ಷ ನನ್ನನ್ನು ಈ ಒಂದು ಕ್ರಿಸ್ಮಸ್ ಹಬ್ಬವನ್ನು ತುಂಬ ಬ್ಲೆಸ್ಸಿಂಗ್ ಮಾಡ್ತಾ ಬಂದಿದ್ದಾರೆ. ಸೊ ನಾನು ಅದ್ರಲ್ಲಿ ತುಂಬ ಖುಷಿ ಪಡ್ತೀನಿ, ಸಂತೋಷ ಪಡ್ತೀನಿ. ಸೊ ಬನ್ನಿ, ನನ್ನ ಒಂದು ಡೆಕೋರೇಷನ್ ಹೇಗೆಲ್ಲ ನಡೆಯುತ್ತೆ ಅಂತ ಕಂಟಿನ್ಯೂ ಮಾಡೋಣ.
ಸೊ ಈ ಡೆಕೋರೇಷನಲ್ಲಿ ಏಂಜಲ್ ನಂಗೆ ತುಂಬಾ ಹೆಲ್ಪ್ ಮಾಡ್ತಿದ್ದಾಳೆ. ಮೇಲೆಲ್ಲ ಹತ್ತಿ ನಾನು ಹೇಳ್ದಾಗೆ ಅದನ್ನೆಲ್ಲ ಡೆಕೋರೇಷನ್ ಮಾಡ್ತಿದ್ದಾಳೆ. ಸೊ ಅವಳಿಗೂ ಕೂಡ ಇಂಟ್ರೆಸ್ಟ್ ಈ ಥರ ಎಲ್ಲ, ಸೊ ಡೆಕೋರೇಷನ್ ಮಾಡಬೇಕು ಅಂತ. ಸೊ ಕಾಲೇಜ್ಗೆ ಚಕ್ಕರ್ ಹೊಡ್ಕೊಂಡು ಡೆಕೋರೇಷನ್ ಮಾಡಿಕೊಂಡು ಮನೇಲಿ ನನ್ನ ಜೊತೆ ಕಾಲ ಕಳೀತಿದ್ದಾಳೆ. ಸೊ ಹಬ್ಬ ಕಳೀಲಿ ಅಂತ ಕಾಯ್ತಾಯಿದ್ದೀನಿ ಏಂಜಲ್ಗೆ ಬೆಂಡದ ಬ್ರೇಕ್ ಹಾಕೋಕ್ಕೆ. ಸೊ ಅವಳು ಆಮೇಲೆ ಅವಳಿಲ್ಲ ಅಂತಂದರೆ ನನಗೆ ಈ ಡೆಕೋರೇಷನ್ ಎಲ್ಲ ನನಗೂ ಹಿಂಸೆ ಆಗುತ್ತೆ. ಅವಳಿರೋದ್ರಿಂದ ನಾನು ಹೇಳ್ದಾಗೆಲ್ಲ ಪಾಪ ಹತ್ತಿ ಇಳಿದು ಆ ಟೇಬಲ್ ಮೇಲೆಲ್ಲ ಹತ್ತೋದು ಇಳಿಯೋದು ಅಂಟಿಸೋದು ಆ ಥರ ಎಲ್ಲ ಮಾಡಿಕೊಡ್ತಿದ್ದಾಳೆ. ಸೊ ಹೆಣ್ಮಕ್ಳು ಗಂಡು ಮಕ್ಕಳು ಮನೇಲಿ ಮಕ್ಕಳು ಅಂತ ಇರಬೇಕು ಇಂಥ ಕೆಲಸಗಳಿಗೆಲ್ಲ ಅಂತ ನಾನು ಅನ್ಕೋತೀನಿ ಈ ಥರ ಟೈಮ್ಗಳಲ್ಲೆಲ್ಲ. ಸೊ ಮನೇಲಿ ಮಕ್ಕಳಿರಬೇಕು ಅಷ್ಟೆ. ಅವಳಿಗೆ ಚಿಕ್ಕದ್ರಿಂದ ಅಷ್ಟೇ ಏಂಜಲ್ಗೆ ನನ್ನ ಜೊತೆ ಸೇರಿ ಹಬ್ಬಗಳನ್ನ ಮಾಡಿ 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 ವರ್ಷ ವರ್ಷ ಹಬ್ಬ ಬರೋದಕ್ಕೂ ಮುಂಚೆ ಅವಳೇ ನೆನೆಸಿ ನೆನೆಸಿ ಇರ್ತಾಳೆ, ಹಬ್ಬ ಬರ್ತಿದೆ ನಾವು ಹಂಗೆ ಮಾಡಬೇಕು, ಹಬ್ಬ ಬರ್ತಿದೆ ನಾವು ಹೀಗೆ ಮಾಡಬೇಕು, ಡೆಕೋರೇಷನ್ಸ್ ಥಿಂಗ್ಸ್ ತರಬೇಕು, ಶಾಪಿಂಗ್ ಹೋಗಬೇಕು, ಬಟ್ಟೆ ತೊಗೋಬೇಕು, ಈ ಥರ ಎಲ್ಲ ಅವಳೇ ನೆನಪಿಸ್ತಾ ಇರ್ತಾಳೆ ಮನೆಯಲ್ಲಿ.
ಹಾಗಾಗಿ ಹಬ್ಬ ನಮ್ಮ ಮನೇಲಿ ನಡೆದೋಗುತ್ತೆ. ಇದೆಲ್ಲ ಮಾಡಬೇಕು ಅಂತ ನನಗೇನು ಅಷ್ಟು ಪರ್ಪಸ್ ಇರಲಿಲ್ಲ ಈ ವರ್ಷ. ಬಟ್ ಅವಳ ಇಂಟ್ರೆಸ್ಟ್ ಮೇಲೆ ಇದೆಲ್ಲ ನಡೀತಾ ಇರೋದು. ಸೊ ಅವಳು ಖುಷಿ ಪಡ್ತಾಳಲ್ಲ ಅಂತ ಹೇಳಿ ಅವಳ ಜೊತೆಗೆ ನಂದೊಂದು ಖುಷಿ.
Hi, welcome back to our channel Harini Selvakumar Natural Life Kannada vlog. So ಇವತ್ತು ಸ್ಯಾಟರ್ಡೆ ಈವ್ನಿಂಗ್ ನಾನು ನಿಮ್ಮ ಜೊತೆ ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಮನೆಯೆಲ್ಲ ಅರ್ಧ ಬರ್ಧ ಡೆಕೋರೇಷನ್ ಆಗಿ ನಿಂತಿದೆ. ಸೊ ಈ ವಾಲ್ಗೆ ಈ ಥರ ಸ್ಟಿಕ್ಕರ್ ಅಂಟಿಸ್ತಾ ಇದ್ದೀನಿ. ಸೊ ಮುಂದೆ ನಂದು ಒಂದು ವೀಡಿಯೋ ಗಿಡಿಯೋ ಮಾಡೋದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ದಿವಾನ್ ಕಾಟ್ ಹಾಕಿ ಇಲ್ಲೇ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಸೊ ಇದು ಕಿಚನ್ಗೆ ಸ್ವಲ್ಪ ನಿಯರೆಸ್ಟ್ ಆಗಿದೆ ಇದು ಜಾಗ, ಹಾಗಾಗಿ ಸೊ ಅಲ್ಲಿ ಕಿಚನ್ ಇದೆ, ಇಲ್ಲೊಂದು ದಿವಾನ್ ಕಾಟ್ ಹಾಕೊಂಡಿದ್ದೀನಿ. ಒಂದು ಸ್ವಲ್ಪ ಪ್ಲೇಸ್ ಇದೆ ಇಲ್ಲಿ. ಸೊ ಈ ಥರ ಕಾಣಿಸತ್ತೆ.
ವಾಲ್ ಮೇಲೆ ಮಾಡೋ ಡೆಕೋರೇಷನ್ ಸೊ ಫೈನಲ್ ಟಚ್ ಆಗ್ತಾಯಿದೆ. ಏಂಜಲ್ ರೆಡಿ ಮಾಡ್ತಿದ್ದಾಳೆ. ಸೊ ಬಲೂನಿಂದ ಕ್ಲೋಸ್ ಮಾಡ್ತಾಯಿದ್ದೀವಿ. ಸೊ ಕೆಳಗಡೆ ಎಲ್ಲ ಕ್ರಿಪ್ಸ್ ಇಡಬೇಕು, ಇನ್ನು ಟೇಬಲ್ ಇಟ್ಟು ಅದ್ರ ಮೇಲೆಲ್ಲ ಕ್ರಿಪ್ಸ್ ಎಲ್ಲ ಹಬ್ಬದ ದಿನ ಹಿಂದಿನ ದಿನ ರೆಡಿ ಮಾಡ್ಕೋಬೋದು. ಸೊ ಜಸ್ಟ್ ಇಷ್ಟು ಡೆಕೋರೇಷನ್ ರೆಡಿ ಆಗಲಿ ಅಂತ ಹೇಳಿ ಸೊ ಮಾಡಿದ್ದಾಯಿತು. ಸೊ ಕಂಪ್ಲೀಟ್ ಆಗಿದೆ ಈಗ ವಾಲ್ ಡೆಕೋರೇಷನ್. ತುಂಬಾ ಚೆನ್ನಾಗಿ ಬಂದಿದೆ. ವಾಲ್ ಡೆಕೋರೇಷನ್ ಮುಗಿದಿದೆ ನಮ್ಮ ಮನೆಯಲ್ಲಿ. ಕ್ರಿಸ್ಮಸ್ ವಾಲ್ ಡೆಕೋರೇಷನ್ ಈ ಥರ ಬಂದಿದೆ ಈ ವರ್ಷ. ಸೊ ಅಂದ್ಕೊಂಡಿರಲಿಲ್ಲ, ಅದು ಹೇಗೆ ಬೇಕು ಹಾಗೆ ಬರ್ತಿದೆ. ಸೊ ಏಂಜಲ್ ಕೆಲಸ ಮಾಡ್ತಿದ್ದಾಳೆ ಬಲೂನ್ದು. ಸೊ ಹಾಗೆ ಜಸ್ಟ್ ನಿಮಗೊಂದು ವ್ಯೂ ತೆಗ್ದಿದ್ದೀನಿ. ಈ ಥರ ಎಲ್ಲ ಮಾಡಬೇಕಂದ್ರೆ ಅದು ಮಕ್ಕಳೇ ಇರಬೇಕು. ಮಕ್ಕಳಿಗೆ ಅದೆಲ್ಲ ಇಂಟ್ರೆಸ್ಟ್ ಬಂದರೆ ಮನೆ ಚೆನ್ನಾಗಾಗೋದು. ಸೊ ಹಾಗಾಗಿ ಏಂಜಲ್ ರಜಾ ಹಾಕ್ಕೊಂಡು ಡೆಕೋರೇಷನ್ ಮಾಡಿಕೊಂಡು ಟೈಮ್ ಪಾಸ್ ಮಾಡ್ತಿದ್ದಾಳೆ.
ಈ ವ್ಲಾಗನ್ನು ನಾನು ಈಗ ನಿಮಗೆ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ, ಯಾಕಂದರೆ ವಿಡಿಯೋ ಲಾಂಗ್ ಆಗುತ್ತೆ ಹಾಗೂ ಅದಕ್ಕೋಸ್ಕರ. ಸೊ ನೆಕ್ಸ್ಟು ಫುಲ್ಲು ಡೆಕೋರೇಷನ್ ಆದಮೇಲೆ ಅದೊಂದು ವ್ಲಾಗ್ ಮಾಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಸದ್ಯಕ್ಕೆ ಇಷ್ಟ ಇವತ್ತು ಸ್ಯಾಟರ್ಡೆ. ಸೊ ಇನ್ನು ನಾಳೆ ಎಲ್ಲ ಒಂದು ಸ್ವಲ್ಪ ಅಂಗಡಿಗೆಲ್ಲ ಹೋಗೋದಿದೆ, ಅದೆಲ್ಲ ಥಿಂಗ್ಸ್ ಎಲ್ಲ ನಾಳೆ ತಂದಿಕ್ಬಿಟ್ರೆ ಮತ್ತೆ ನನಗೆ ರಜಾನೇ ಇಲ್ಲ. ಸೊ ಹಾಗಾಗಿ ಎಲ್ಲ ಇದರಲ್ಲೇ ಮೇಂಟೈನ್ ಮಾಡ್ಕೋಬೇಕು. ನಾನು ಸ್ವಲ್ಪ ನಾಳೆ ಹೊರಗಡೆ ಹೋಗೋ ಕೆಲಸಗಳಿದೆ, ಹಾಗಾಗಿ ಸೊ ವ್ಲಾಗನ್ನು ಹೇಗೆ ಹೇಗೆ ನ್ಯಾಚುರಲಾಗಿ ನಮ್ಮನೇಲಿ ನಡೆಯುತ್ತೋ ಹಬ್ಬ ಹಾಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸದ್ಯಕ್ಕೆ ಎಷ್ಟಾಗಿದೆ. ಸೊ ಈ ವ್ಲಾಗ್ ನಿಮ್ಮೆಲ್ರಿಗೂ ಎಷ್ಟು ಇಷ್ಟ ಆಯಿತು ಅಂತ ಹೇಳಿ ಒಂದು ಲೈಕ್ ಮಾಡಿ. ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಒಂದು ಹೊಸ ವ್ಲಾಗೊಂದಿಗೆ ಸಿಗ್ತಾ ಇರೋಣ. ಅಲ್ಲಿವರೆಗೂ ನಮಸ್ಕಾರ.